ಖತರ್ನಾಕ್ ಕಳ್ಳನ ಮೇಲಿರೋದು ಬರೋಬ್ಬರಿ 18 ಪ್ರಕರಣಗಳು. ಅಂತಾರಾಜ್ಯ ಖತರ್ನಾಕ್ ಕಳ್ಳನನ್ನ ಹಿಡಿದಿರುವ ಹನುಮಂತನ ಮೇಲೆ 18 ಪ್ರಕರಣಗಳಿವೆ ಎಂದು ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಹಿರಿಯೂರು ನಗರ ಠಾಣೆಯಲ್ಲಿ 8, ಹಿರಿಯೂರು ಗ್ರಾಮಾಂತರದಲ್ಲಿ 5, ಹೊಸದುರ್ಗ 2, ಅಬ್ಬಿನಹೊಳೆ 1, ಚಿತ್ರದುರ್ಗದ ಬಡಾವಣೆಯಲ್ಲಿ 1, ಬಳ್ಳಾರಿ ಕೌಲ್ ಬಜಾರ್ ಠಾಣೆಯಲ್ಲಿ 1 ಸೇರಿದಂತೆ ಒಟ್ಟು 15 ಮನೆಗಳ್ಳತನ ಮತ್ತು 3 ಬೈಕ್ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಎಂದು ಹೇಳಿದ್ದಾರೆ.
18 ಕೇಸ್ ಪತ್ತೆ ಆಗಿದೆ. ಅದರಲ್ಲಿ 15 ಕೇಸ್ ಮನೆ ಕಳ್ತನ ಮತ್ತು 3 ಕೇಸ್ ಇದು ಟೂ ವೀಲರ್ ಬೈಕ್ ಕಳ್ತನ ಪತ್ತೆ ಆಗಿದೆ. ಈ ಕೇಸ್ 8 ಕೇಸ್ ಇದು ಹಿರಿಯೂರು ನಗರ್ ಠಾಣಾ ವ್ಯಾಪ್ತಿನಲ್ಲಿ ಆಗಿರುತ್ತು. ಮತ್ತು ಹಿರಿಯೂರು ಗ್ರಾಮಾಂತರ ಠಾಣೆಯಲ್ಲಿ 5 ಕೇಸ್ ಆಗಿತ್ತು. ಮತ್ತು ಹೊಸದುರ್ಗ ಠಾಣೆಯಲ್ಲಿ 2 ಕೇಸ್ ಆಗಿತ್ತು. ಮತ್ತು ಅಬ್ಬಿನಹೊಳೆನಲ್ಲಿ 1 ಕೇಸ್, ಮತ್ತು ಚಿತ್ರದುರ್ಗ ಬಡಾವಣೆ ಠಾಣೆಯಲ್ಲಿ 1 ಕೇಸ್, ಮತ್ತು ಬೆಳ್ಳಾರಿ ಕೌಲ್ ಬಜಾರ್ ಠಾಣೆಯಲ್ಲಿ 1 ಕೇಸ್. ಈ ರೀತಿ 18 ಕೇಸ್ ನಾವು ಪತ್ತೆ ಮಾಡಿ ಅದರಲ್ಲಿ ಕಳ್ತನ ಆಗಿರೋದು ಪ್ರಾಪರ್ಟಿ ಆರೋಪಿ ಕಡೆಯಿಂದ ನಾವು ರಿಕವರ್ ಮಾಡಿದ್ದೀವಿ. ಒಟ್ಟಾರೆ 1 ಕೆಜಿ 30 ಗ್ರಾಮ್ ತೂಕದ ಬಂಗಾರದ ಆಭರಣಗಳು ನಾವು ಅವ್ರ ಕಡೆಯಿಂದ.